ಚಿಂಚಲಿ ಗ್ರಾಮದ ಶ್ರೀ ಮಾಯಕಾದೇವಿ ಜಾತ್ರಾ ಮಹೋತ್ಸವದ ಕುರಿತು ಟ್ರಸ್ಟ್ ಕಮಿಟಿ ಸದಸ್ಯ ಸುಧಾಕರ್ ಪಾಟೀಲ್ ಅವರಿಂದ ಹೇಳಿಕೆ. ಹೌದು, ರಾಯಬಾಗ್ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿರುವ ಶ್ರೀ ಮಾಯಕ್ಕದೇವಿ ಜಾತ್ರೆಯು ಅತಿ ಅದ್ದೂರಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫೆಬ್ರವರಿ 12ರಂದು ಪ್ರಾರಂಭವಾಗಿ ಫೆಬ್ರವರಿ 16ರವರೆಗೆ ಅತಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವವು ನಡೆಯಿತು. ಮತ್ತು ಇಲ್ಲಿ ನಮ್ಮ ಕರ್ನಾಟಕದ ಭಕ್ತರು ಅಷ್ಟೇ ಅಲ್ಲದೆ ಮಹಾರಾಷ್ಟ್ರದಿಂದಲೂ ಲಕ್ಷಾಂತರ ಭಕ್ತರು ಬಂದು ಈ ದೇವಿಯ ಆಶೀರ್ವಾದ ಪಡೆದುಕೊಂಡು ಹೋಗುತ್ತಾರೆ. ಜೊತೆಯಲ್ಲಿ ಎಲ್ಲ ಭಕ್ತಾದಿಗಳು ನಮ್ಮ ದೇವಸ್ಥಾನದ ಕಮಿಟಿಗೆ ಸಹಕರಿಸಿದ್ದಾರೆ ಮತ್ತು ಈ ವರ್ಷ ಟ್ರಸ್ಟ್ ಕಮಿಟಿ ವತಿಯಿಂದ ಬರುವ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸಕಲ ಸೌಲಭ್ಯಗಳು ಕೂಡ ಮಾಡಿದ್ದೆವು. ಜೊತೆಯಲ್ಲಿ ಪೊಲೀಸ್ ಇಲಾಖೆ, ಕೆಎಬಿ ಹಾಗೂ ಇನ್ನಿತರ ಇಲಾಖೆಯ ಸಿಬ್ಬಂದಿಗಳು ಕೂಡ ಜಾತ್ರೆ ನಿಮಿತ್ತ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳುವುದರ ಜೊತೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ದೇವಸ್ಥಾನದ ಬೆಳವಣಿಗೆಯ ಕುರಿತು ಟ್ರಸ್ಟ್ ಕಮಿಟಿ ಸದಸ್ಯರಾದ ಸುಧಾಕರ್ ಪಾಟೀಲ್ ಅವರು ಹೇಳಿದರು.
ಈಗ ರೀ ಮಾಯಕ್ಕ ತಾಯಿ ಹೆಂಗೈತ್ರಿ, ಈಗ ಭಾರತ್ ಹುಣ್ಣಿಮೆ ರೀ 12 ತಾರೀಕಿನಿಂದ 16 ತಾರೀಕು ತನಕ ದೊಡ್ಡ ಜಾತ್ರೆ ಇತ್ತು. ಮಹಾರಾಷ್ಟ್ರದಿಂದ ರೀ ಒಂದು 20ರಿಂದ 25 ಲಕ್ಷ ಜನ ಬರೋದ ಹೋಗೋದ ಮಾಡ್ತೀವಿ. ಅವ್ರಿಗೆ ನಾವು ಎಲ್ಲ ಗ್ರಾಮಸ್ಥರು ರೀ, ನಮ್ಮ ಮಾಯಕ್ಕ ದೇವಿ ಟ್ರಸ್ಟ್ ಕಮಿಟಿ, ನಾವೆಲ್ಲ ಕಮಿಟಿ ಅವ್ರಿ. ಮತ್ತು ಎಲ್ಲ ಥರದಿಂದ ನಾವು ಅವ್ರಿಗೆ ಕುಡಿಯೋ ನೀರಾಗಲಿ, ಇರೋ ವ್ಯವಸ್ಥೆ ಆಗಲಿ ಕೊಡ್ಬೇಕು ಸರ್. ನಮಗೆ ಪೊಲೀಸ್ ಇಲಾಖೆದವ್ರು ಹೆಲ್ಪ್ ಮಾಡಿದಾರೆ ರೀ. ಅವರು ಎಲ್ಲ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ಪೊಲೀಸ್ ಇಲಾಖೆ. ಆರೋಗ್ಯ ಇಲಾಖೆ ರೀ, ಮತ್ತು ಕೆಬಿ ರೀ, ಕರೆಂಟ್ ಅದಾವ್ರಿ. ನಮ್ಗೆಲ್ಲ ಎಲ್ಲ ಇಲಾಖೆಗಳು ನಮ್ಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಯಾನ ಎತ್ತರದ ಯಾನ ಅಡ ಅಡಚಣೆ ನಮಗೆ ಆಗು ಗೊತ್ತಿಲ್ಲ. ನಾವೆಲ್ಲ ಮಾಯಕ್ಕ ದೇವಿ ಟ್ರಸ್ಟ್ ಕಮಿಟಿ ಅವ್ರಿ, ಊರ್ ಗ್ರಾಮಸ್ಥರ್ರಿ, ಎಲ್ಲರೂ ಕೂಡಿ ಯವ್ವನ ಜಾತ್ರೆ ನಾವು ಎಲ್ಲರೂ ಕೂಡ ಚಂದ ಮಾಡಿದ್ವಿ ರೀ. ಭಕ್ತಾದಿಗಳಿಗೆ ಭಾಳ ಚಂದ ಬಂದು ಭಾಳ ಚಂದ ಹೋಗಿದಾರೆ ಅವ್ರು ಈ ಸಲ. ಎತ್ತರದ ಯಾನ ಪ್ರಾಬ್ಲಮ್ ಇಲ್ಲ. ಮತ್ತು ರೀ ಪೊಲೀಸ್ ಇಲಾಖೆ ರೀ, ಆರೋಗ್ಯ ಇಲಾಖೆ ರೀ, ಮತ್ತು ಕೆಬಿ ಅವ್ರಿ, ಅವ್ರಿಗೆಲ್ಲರೂ ನಮ್ಮ ಕಡೆ ನಮ್ಮ ಮಾಯಕ್ಕ ದೇವಸ್ಥಾನ ಟ್ರಸ್ಟ್ ಕಮಿಟಿ ವತಿಯಿಂದ ಅವ್ರಿಗೊಂದು ಧನ್ಯವಾದ ಹೇಳ್ತಾವ್ರಿ. ಯಾಕಂದ್ರೆ ಮತ್ತು ರೀ ಯಾವುದು ಈ ಘಟನೆ ನಡೆಯುವುದನ್ನ ರೀ, ಯಾನ್ ಅಡ ಅಡಚಣೆ ಆಗುವುದನ್ನ ಬಹಳ ಈ ಸಲ ರೀ ಅದ್ದೂರಿಯಾಗಿ ಜಾತ್ರೆ ಆಯ್ತು. ನಾವು ನಮ್ಮ ಕಣ್ಣಾರೆ ಇಷ್ಟು ನಾವು ಅದನ್ನ ಅದಕ್ಕೆ ಹಿಂಗ ಅರ್ಧ ಈ ಸಲ ಏನ್ ಜನ ಬರ್ತಾರಲ್ಲ, ಹಿಂಗ ಯಾವಾಗ ಬಂದಿಲ್ಲ. ಆ ನಮ್ನಿ ಆ ಸಲಕ್ಕಿಂತ ಬಿ ಎರಡು ಪಟ್ಟು ಮಂದಿ ಹೆಚ್ಚು ಬರ್ತಾರೆ.
ಈ ಬೆಳವಣಿಗೆ ಕುರಿತು.
ನಮ್ಗ ಮುಂದಿನ ಬರುವ ಅಂದ್ರೆ ನಾವು ಈಗ ಏನ್ ಮಾಡಿದವ್ರ ಇದಕ್ಕೆ ಬಿ ಒಳ್ಳೇದ್ ಮಾಡ್ಬೇಕಂತ ಹೇಳಿ ನಮ್ಗೆ ಎಲ್ಲಾರು ನಿರೀಕ್ಷೆ ಐತಿ ಸರ್.
ಮತ್ತೆ ಏನ್ರಿ ಬದಲು?
ಬೇಡಿಕೆ ಅನ್ನೋದು ಏನಿಲ್ರಿ, ಎಲ್ಲ ನಮ್ಗೆ ಒಟ್ಟು ಯಾನ್ ನಮ್ಮದು ಏನ್ರಿ, ಎಲ್ಲ ಭಕ್ತಾದಿಗಳು ಬಂದು ಚೆನ್ನಾಗಿ ಬಂದು ಚೆನ್ನಾಗಿ ಹೋಗೋದು ಅದು ಇದಷ್ಟ. ಎತ್ತರದ ಯಾನ್ ಅಡ ಅಡಚಣೆ ಆಗಬಾರ್ದು ಅನ್ನೋದು ನಾವು ಮತ್ತೆ ಆಗಂಗಿಲ್ಲ ಬಿಡಿ. ಯವ್ವನಂತ ದೊಡ್ಡ ಶಕ್ತಿನೇ ಇಲ್ಲ. ಯಾರಿಗೂ ಒಂದು ಕೂದಲು ಎಳಿಗೆ ಹಕ್ಕಿ ಎಲ್ಲ ಜಾತ್ರೆ ಯವ್ವ ಪಾರ್ ಮಾಡಿದಾಳೆ.
ಓಕೆ, ನಿಮ್ಮ ಹೆಸರು?
ಸುಧಾಕರ್ ಪಾಟೀಲ್.
ಓಕೆ.